ಹರೇ ಶ್ರೀನಿವಾಸ. ಶ್ರೀ ಹೆಳವನಕಟ್ಟೆ ಗಿರಿಯಮ್ಮನವರ ದೀರ್ಘಕೃತಿ ಬ್ರಹ್ಮ ಕೊರವಂಜಿ, ಅದರಲ್ಲಿ ತಮಗೆ ಪ್ರಶ್ನೆಗಳನ್ನು ಕೇಳ್ತೀನಿ. ಏನಂತಂದ್ರೆ ತಾವು ತಮ್ಮ ಹೆಸರನ್ನು ವೀಕ್ಷಕರಿಗೆ ಹೇಳಬೇಕು.
ಸುಧಾ ಶ್ರೀನಿವಾಸ ಮೂರ್ತಿ.
ಸ್ವಲ್ಪ ಜೋರಾಗಿ ಬರಬೇಕು.
ನನ್ನ ಹೆಸರು ಸುಧಾ ಶ್ರೀನಿವಾಸ ಮೂರ್ತಿ.
ಸುಧಾ ಶ್ರೀನಿವಾಸ ಮೂರ್ತಿ. ತಮಗೆ ನಾನು ಬ್ರಹ್ಮ ಕೊರವಂಜಿಯಲ್ಲಿ ಪ್ರಶ್ನೆಗಳನ್ನು ಕೇಳ್ತೀನಿ. ತಯಾರಾಗಿದ್ದೀರಾ? ರೆಡಿ ಇದ್ದೀರಾ?
ಓಕೆ.
ಈಗ ಮೊದಲು ಏನಂದ್ರೆ ಪರಮಾತ್ಮನ ಎಲ್ಲ ಒಂದು ವರ್ಣನೆ ಜೊತೆಯಲ್ಲಿ ಏನೇ ಅಂದ್ರೆ ಪರಮಾತ್ಮನ ತುಟಿಯು ಹೇಗಿದೆ ಅಂತ ವರ್ಣನೆ ಮಾಡಿದ್ದಾರೆ ಇಲ್ಲಿ.
ಪರಮಾತ್ಮನ ತುಟಿ ರನ್ನ ತುಟಿ ಅಂತ ಹೇಳಿದ್ದಾರೆ.
ರನ್ನ ತುಟಿಯು ಅಂತ ಹೇಳಿದ್ದಾರೆ ಗಿರಿಯಮ್ಮನವರು ಅಲ್ವಾ?
ಹೌದು ಹೌದು.
ಸರಿಯಾದ ಉತ್ತರ. ಎರಡನೇ ಪ್ರಶ್ನೆಗೆ ಹೋಗೋಣ. ದೇವಕಿಯು ಕರೆದ ತಕ್ಷಣ ಅಲ್ಲಿಗೆ ಬಂದ ಬ್ರಹ್ಮ ಕೊರವಿಯು ಏನು ಮಾಡಿದಳು? ದೇವಕಿ ಕರೆದ ತಕ್ಷಣ ಬರ್ತಾಳೆ. ಆ ಕೊರವ ಹೇಳು, ಕಣಿ ಹೇಳ್ತೀನಿ ಕಣಿ ಹೇಳ್ತೀನಿ ಅಂತ ಹೋಗ್ತಾ ಇರ್ತಾಳೆ. ಕರಿತಾಳೆ ದೇವಕಿ ಬಂದು. ಕರೆದಾಗ ಏನಂದ್ರೆ ಬ್ರಹ್ಮ ಕೊರವಿಯು ಏನು ನುಡಿದಳು?
ಎನ್ನವ್ವ ಎನ್ನಕ್ಕ ಎನ್ನ ತಂದೆಯ ಎನ್ನ ತಂದೆಯ ಹೆತ್ತವ್ವ ನಿನ್ನ ಮನದಾಯತವ ಹೇಳೇನು ಎಂದು ನುಡಿದಳು.
ಇನ್ನೊಂದ್ಸಲಿ ಹೇಳ್ಬಿಡಿ.
ಎನ್ನವ್ವ ಎನ್ನಕ್ಕ ಎನ್ನ ತಂದೆಯ ಹೆತ್ತವ್ವ ಎನ್ನ ಮನದಾಯತವ ಹೇಳೇನು ಎಂದು
ಹೇಳೇನು ಅಂತ ದೇವಕಿ ಅತ್ತ ಬಂದ ಬ್ರಹ್ಮ ಕೊರವಿಯು ಹೇಳ್ತಾಳೆ.
ಹೇಳಿದ.
ಸರಿಯಾದ ಉತ್ತರ.
ಎನ್ನ ತಂದೆಯ ಹೆತ್ತವ ಅಂತ ಹೇಳಲಿಕ್ಕೆ ಏನು ಅದು ಅಂತರಂಗ ವಿಷಯ?
ಬ್ರಹ್ಮದೇವರು, ಬ್ರಹ್ಮದೇವರನ್ನ ಯಾರು ಹೆತ್ತವರು? ಅವನೇ ಪರಮಾತ್ಮ.
ಅಲ್ಲ, ಭಗವಂತ.
ಹಾ, ಅದರಿಂದ ನನ್ನ ಹೆತ್ತವ್ವ ಅಂತ ಇಲ್ಲಿ ತಗೋತಾರೆ.
ಓಕೆ.
ತಾವು ರಾಗವಾಗಿ ಅದನ್ನ ಇದಾಗಿ ಹೇಳಿದ್ರಿ ಪದ್ಯದ ರೂಪದಲ್ಲಿ, ಬಹಳ ಚೆನ್ನಾಗಿತ್ತು.
ಕೊರವಂಜಿ ಹೇಳಿದ.
ಏನಂದ್ರೆ ಎನ್ನವ್ವ ಎನ್ನಕ್ಕ ಎನ್ನ ತಂದೆಯ ಹೆತ್ತವ್ವ ಅಂತ ಹೇಳಿದೆ. ಅಂದ್ರೆ ಇಲ್ಲಿ ವಿಶೇಷ ಅಂದ್ರೆ ಅದೇ ಬ್ರಹ್ಮದೇವರನ್ನೇ ಹೆತ್ತಂತ ಪರಮಾತ್ಮ ನಾಭಿಕಮಲದಿಂದ
ಹುಟ್ಟಿದ ಬ್ರಹ್ಮ.
ಪರಮಾತ್ಮನನ್ನ ಹೆತ್ತಂಥ ತಾಯಿ,
ಬ್ರಹ್ಮ. ಹಾ,
ಸಾರಿ, ಏನಂದ್ರೆ ಇಲ್ಲಿ ಕ್ಷಮಿಸ್ಬೇಕು, ಪರಮಾತ್ಮನನ್ನೇ ಹೆತ್ತಂಥ ತಾಯಿ ಯಾಕೆ? ಯಾಕೆ ಪರಮಾತ್ಮ ಈಗ
ಬ್ರಹ್ಮದೇವರ
ಪರಮಾತ್ಮಂದ.
ಕೃಷ್ಣ ಇದಾಗಿ ಬರ್ತಾನೀಗ, ಏನ
ಬ್ರಹ್ಮದೇವರ ತಂದೆಯಾದ ಕೃಷ್ಣನನ್ನ ಹೆತ್ತಂತಹ ತಾಯಿ.
ತಾಯಿ ಅಂತ ಇಲ್ಲಿ ದೇವಕಿ ದೇವಿಯನ್ನ ಸಂಬೋಧನೆ ಮಾಡ್ತಾಳೆ.
ಓಕೆ.
ಇನ್ನು ಮುಂದಿನ ಪ್ರಶ್ನೆಗೆ ಹೋಗೋಣ. ತನ್ನ ಸಾಹಸಗಳೆಲ್ಲ ವ್ಯರ್ಥವಾದ ಮೇಲೆ ಚಿಂತಿಸುತ್ತ ಮತ್ತೊಂದು ಯೋಚನೆಯ ಮಾಡಿದ ಕಂಸನ ಮುಂದೆ ಏನು ಮಾಡಿದನು? ತನ್ನ ಸಾಹಸ ಎಲ್ಲ ವ್ಯರ್ಥ ಆಗೋಗ್ತದೆ, ಮತ್ತೆ ಚಿಂತೆ ಮಾಡ್ತಾನೆ, ಮತ್ತೊಂದು ಯೋಚನೆಯ ಮಾಡಿದ ಕಂಸನ ಮುಂದೆ ಏನು ಮಾಡಿದನು?
ಬಿಲ್ಲು ಹಬ್ಬದ ನೆವದಿಂದ ಕೃಷ್ಣನ್ನ ಇಲ್ಲಿಗೆ ಕರೆತಾರೆಂದು ಅಕ್ರೂರನಿಗೆ ಕಂಸ ಹೇಳ್ದ.
ಹ್ಮ್ ಹ್ಮ್ ಸರಿಯಾದ ಉತ್ತರ.
ಏನಾರ ಒಂದು ನೆಪ ಬೇಕಲ್ಲ. ಮೊದಲು ಏನು ಅಂದ್ರೆ ಅವನದು ಹುಟ್ಟೋಕ್ಕಿಂತ ಮುಂಚೆನೇ ಅವರ ಅಪ್ಪ ಅಮ್ಮನ ಸೆರೆಗೆ ಹಾಕಿ ದೇವಕಿ ವಸುದೇವರನ್ನ ಸೆರೆಯಲ್ಲಿ ಇಟ್ಟು ಏನೇನೋ ಮಾಡಿ ಮೊದಲು ಅವಳನ್ನೇ ಕೊಲ್ಲಕ್ಕೆ ಹೋಗಿ ತಂಗಿನೇ ಕೊಲ್ಲಕ್ಕೆ ಹೋಗಿ ಎಲ್ಲ ವ್ಯರ್ಥ ಆಯ್ತು. ಅವನದು ಮಾಡಿದ ಪ್ರಯತ್ನ ಎಲ್ಲ ವ್ಯರ್ಥ ಆದ್ಮೇಲೆ ಏನ್ ಮಾಡ್ದ, ಹಂಗಾರೆ ಇನ್ ಬೆಳೀತಾ ಇದ್ದಾನ ಅವನು, ಅವನೇ ಇರ್ಬೇಕು ಅಂತೇಳಿ ಮತ್ತೆ ಮಕ್ಕಳಿಗೆ ಬೇರೆ ಕೊಲ್ಲಿಸ್ತಾನೆ. ಆ ಒಂದು 3 ತಿಂಗಳು 6 ತಿಂಗಳು ಇದ್ದ ಮಕ್ಕಳುಗಳನ್ನೆಲ್ಲ ಕೊಲ್ಲಿಸ್ತಾನೆ. ಒಂದಲ್ಲ ಎರಡಲ್ಲ, ಒಂದು ಪಾಪ ಕೂಪಗಳು. <laughs> ಅದನ್ನ ಹೆಗಲ ಮೇಲೆ ಹೊತ್ಕೊಂಡಾನೀಗ. ಈಗ ಏನ್ ಮಾಡ್ತಾ ಇದ್ದಾನೆ, ಮತ್ತೀಗ ಬಿಲ್ಲು ಹಬ್ಬಕ್ಕೆ ನೆಪ ಮಾಡ್ಕೊಂಡು ಕರೆದು ಈಗಾರ ಮುಗಿಸೋಣ ಅಂತ ವ್ಯವಸ್ಥೆ. ಬಿಲ್ಲು ಹಬ್ಬಗಳಂತೆ ಅಲ್ಲಿ ಮಾವ ಕಂಸ ಇರುವನಂತೆ, ಬಿಲ್ಲು ಹಬ್ಬಗಳಂತೆ ಅಲ್ಲಿ ಬೀದಿ ಶೃಂಗಾರವಂತೆ, ಮಲ್ಲರ ಕಾಳಗ ಮದಾನೆಯಂತೆ, ಮಲ್ಲರ ಕಾಳ ಮದಾನೆಯಂತೆ, ಉಲ್ಲಾಕ್ಷನು ತಾನಲ್ಲಿಗೆ ತೆರಳಿದ ತಾರಮ್ಮಯ್ಯ, ಯದುಕುಲ ವಾರಿಧಿ ಚಂದ್ರಮನ ತಾರಮ್ಮಯ್ಯ, ಯದುಕುಲ ವಾರಿಧಿ ಚಂದ್ರಮನ.
ಮಲ್ಲರ ಕಾಳಗ ಮದ್ದಾನೆಯಂತೆ, ಮಲ್ಲರ ಕಾಳಗ ಪುಲ್ಲಾಕ್ಷನು ತಾನಲ್ಲಿಗೆ ತೆರಳಿದ ಬಾರಮ್ಮಯ್ಯ, ಯದುಕುಲ ವಾರಿಧಿ ಚಂದ್ರಮನ ತಾರಮ್ಮಯ್ಯ, ಯದುಕುಲ ವಾರಿಧಿ ಚಂದ್ರಮನ.
ನೋಡಿ, ಈ ರೀತಿ ಒಂದು ಬಿಲ್ಲು ಹಬ್ಬದ ನೆಪ ಮಾಡಿ ಅಲ್ಲೆಲ್ಲ ಏನು ಶೃಂಗಾರ ಮಾಡಿದ್ನಂತೆ, ಇದು ಮಾಡಿದ್ನಂತೆ, ಮಲ್ಲರನ್ನೆಲ್ಲ ಇಟ್ಟಿದ್ದ. ದೊಡ್ಡ ದೊಡ್ಡ ಮಲ್ಲರ ಜೊತೆ ಯುದ್ಧ ಮಾಡ್ಬೇಕು ಪುಟ್ಟ ಕೂಸು ಅವನು. ಯಾರು? ಕೃಷ್ಣ.
ಕೃಷ್ಣ.
9-10 ವರ್ಷದ ಬಾಲಕ, 9 ವರ್ಷದ ಬಾಲಕ ಅಂತ ಹೇಳ್ತಾರೆ ಮೋಸ್ಟ್ಲಿ. ಅಂತ ಬಾಲಕನದ್ಗೆ ದೊಡ್ಡ ದೊಡ್ಡ ಮಲ್ಲರನ್ನ ಇಟ್ಟಿದ್ದ. ಅಂದ್ರೆ ಎಟ್ಟು ಹೆದರಿಕೆ ಅವನಿಗೆ ಜೀವನದ ಮೇಲೆ. ಇಟ್ಟೆಲ್ಲ ಮಾಡಿದ್ರು ಅವನು ತಪ್ಪಿಸ್ಕೊಂಡಾನೆ. ಸೊ ಇನ್ನ ಕೊನೆ ಪ್ರಯತ್ನ ಮಾಡೋಣ ಅಂತ ಈ ರೀತಿ ಒಂದು ಮಾಡಿದ್ದ. ಇನ್ನ ಕೊನೆ ಪ್ರಶ್ನೆಗೆ ನಾವು ಬರೋಣ ಇಲ್ಲಿ. ಪರಮೆಟ್ಟಿಯ ಕೊರವಂಜಿಯ ಪದಗಳ ಕೇಳಿದವರಿಗೆ ಯಾರ ಅನುಗ್ರಹವೂ ಆಗುವುದು? ಪರಮೆಟ್ಟಿಯ ಕೊರವಂಜಿಯ ಪದಗಳ ಕೇಳಿದವರಿಗೆ ಯಾರ ಅನುಗ್ರಹವೂ ಆಗುವುದು?
ಹೆಳವನಕಟ್ಟೆ ವೆಂಕಟನ ಅನುಗ್ರಹ ಆಗುವುದು.
ಹೆಳವನಕಟ್ಟೆ ವೆಂಕಟನ, ಗಿರಿಯಮ್ಮನವ್ರದಲ್ಲ, ಗಿರಿಯಮ್ಮದಂತೂ ಹಾಗೆ ಬಿಟ್ಟಿರುತ್ತೆ.
ಗಿರಿಯಮ್ಮನವ್ರದಲ್ಲ. ಅಷ್ಟೇ.
ಓಕೆ, ಹೆಳವನಕಟ್ಟೆ ವೆಂಕಟನ ಅನುಗ್ರಹ ಆಗೋದು ಸರಿಯಾದ ಉತ್ತರ. ಈಗ ತಾವು ಏನಂದ್ರೆ ಏನ್ ಮಾಡ್ತಾ ಇದ್ದೀರಾ ಮತ್ತು ಈ ಒಂದು ಕಾರ್ಯಕ್ರಮ, ಇದು ರಸಪ್ರಶ್ನೆ ರಥೋತ್ಸವ ಹೇಗನಿಸ್ತು ತಮ್ಗೆ?
ತುಂಬ ಚೆನ್ನಾಗಿತ್ತು. ಪದೇ ಪದೇ ಇದನ್ನ ಬಂದು ಮಾಡಿ ಅಂತ, ನಡ್ಸ್ಕೊಡಿ ಅಂತ ಕೇಳ್ಕೊತಾ ಇದೀವಿ.
ಹ್ಮ್ ಹಾ ಹಾ ಇಲ್ಲ, ತುಂಬಾ ಚೆನ್ನಾಗಿದೆ ನಿಮ್ ಸಂಘ, ನಿಜವಾಗ್ಲೂ ಸಂತೋಷ ಆಯ್ತು.
ನಮ್ಮ ಸಂಘ ಇದೆ, ವೈಷ್ಣವಿ ಭಜನಾ ಮಂಡಳಿ ಒಂದಿದೆ, ವಿಶ್ವಮಾಧವ ಮಹಾಪರಿಷತ್ ಅಂತ ಇನ್ನೊಂದಿದೆ, ರಾಮಲಲ್ಲಾ ಭಜನಾ ಮಂಡಳಿ ಅಂತ ಒಟ್ಟು 3 ಸಂಘ ಇದೆ ನಮ್ಮದು.
ಓಹೋ. ಹ್ಮ್ ಹ್ಮ್ ಎಲ್ಲಾರು ಜ್ಞಾನಿಗಳು ಇದ್ದೀರಿ, ಎಲ್ಲಾ ಜ್ಞಾನಿಗಳಿದ್ದೀರಿ, ಅಧ್ಯಯನಶೀಲರಿದ್ದೀರಿ.
ಎಲ್ಲದರಲ್ಲೂ ಇದೇ ಥರ. ಏನು ಅಷ್ಟೊಂದೇನಿಲ್ಲ, ನೀವು ಹೇಳೋ ಥರ.
ಮತ್ತೆ ನಿಮ್ಮ ಅಧ್ಯಯನಶೀಲತೆ ಮುಂದುವರಿಲಿ ಅಂತ ಹೇಳಿ ನಾವು ಏನನ್ನ ನಮ್ಮ ವಿದ್ಯಾಲಯದಿಂದ ನಾವು 28 ವರ್ಷಗಳಿಂದ ನಡೆಸ್ಕೊಂಡ್ ಬರುವಂತಹ ಈ ಒಂದು ವಿದ್ಯಾಲಯ, ಇದರಲ್ಲಿ ತಾವು ಕೂಡ ಒಂದು ಭಾಗವಹಿಸಬೇಕು ಅಂತ ಹೇಳಿ ಈ ಒಂದು ಕಾಣಿಕೆಯನ್ನು ತಮಗೆ ಕೊಡ್ತಾ ಇದ್ದೀವಿ. ಏನಂದ್ರೆ ಪರೀಕ್ಷೆ ಕಟ್ಟೋದು ತಾವು ತಮ್ಮ ಹೆಸರನ್ನು ಕೊಟ್ಟು ಪರೀಕ್ಷೆಯನ್ನು ಕಟ್ಟಬೇಕು ಅಂತ ಕೇಳ್ಕೊತಾ ಇದ್ದೀವಿ. ಹೀಗೆ ಜ್ಞಾನವನ್ನು ಮುಂದುವರಿಸ್ಕೊಂಡು ಹೋಗೋಣ ಅಂತ ಇದಕ್ಕೆ ತಮ್ಮೆಲ್ಲರ ಸಹಕಾರ ಇರಲಿ ಅಂತ ಹೇಳಿ ತಾವು ಈ ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸಿದ್ದಕ್ಕೆ ತಮಗೆ ಧನ್ಯವಾದ.
ನಾವು ಅಷ್ಟೇ ಇಂಥ ಒಳ್ಳೆ ಪ್ರೋಗ್ರಾಮ್ ನಮ್ಮಿಂದ ತಗೊಂಡಿದ್ದಕ್ಕೆ ನಿಮಗೂ ಧನ್ಯವಾದಗಳು.